ವಿಶೇಷವಾಗಿ ಸವದತ್ತಿ ಪಟ್ಟಣದಲ್ಲಿ ಈ ಡ್ರೈನೇಜ್ ಗಟರದ ಸ್ವಲ್ಪ ಬಹಳಷ್ಟು ಸಮಸ್ಯೆ ಇದ್ದಿದ್ದನ್ನು ಕೇಳಿ ಮೊದಲ ಡ್ರೈನೇಜ್ ಇದ್ದ ಸಮಸ್ಯೆಯನ್ನು ಬಗೆಹರಿಸುವಂಥ ಉದ್ದೇಶದಿಂದ ಪ್ರತಿಯೊಂದು ವಾರ್ಡ್ಗಳಲ್ಲಿ 27 ವಾರ್ಡ್ಗಳಲ್ಲಿ ಕೂಡ ಈ ಡ್ರೈನನ್ನ ಕೆಲಸವನ್ನು ಕಾಮಗಾರಿಯನ್ನು ತೆಗೆದುಕೊಂಡಿದ್ದೇವೆ. ಇನ್ನು 80 ಲಕ್ಷ ಪುರಸಭೆಯ ಕಟ್ಟಡಕ್ಕೆ, ಇನ್ನು ಸ್ವಲ್ಪ ರಸ್ತೆಗಳಿಗೆ ಮಾತ್ರ ಸೀಮಿತವಾಗಿದ್ದು, ನಾವು ರಸ್ತೆಗಳನ್ನ ಎಲ್ಲ ಪ್ರತಿಯೊಂದು ಡ್ರೈನೇಜ್ ಅನ್ನ ಯಾಕೆ ತಗೊಂಡಿಪ್ಪ ಅಂತಂದ್ರೆ, ಮೊದಲು ನಮಗೆ ಇವತ್ತು ಬುನಾದಿಯಿಂದ ನಾವು ಅಭಿವೃದ್ಧಿ ಆಗ್ಬೇಕಂತಂದ್ರೆ ಡ್ರೈನೇಜ್ ಬಹಳ ಅವಶ್ಯಕತೆ ಇದೆ. ಇವತ್ತು ರೋಡ್ ನಾವು ಸ್ವಲ್ಪ ದಿನ ಬಿಟ್ಟು ಮಾಡ್ಬೋದು. ಯಾಕಂತಂದ್ರೆ ಈಗಾಗಲೇ ತಮಗೂ ಎಲ್ಲರಿಗೂ ಗೊತ್ತಿರುವಂತ ವಿಷಯ, ಸವದತ್ತಿ ನಗರದಲ್ಲಿ ಒಳಚರಂಡಿ ಯೋಜನೆ ಕಾಮಗಾರಿಗೆ ಮಂಜೂರಾತಿ ಸಿಕ್ಕಿದೆ. ಸುಮಾರು 124 ಕೋಟಿ ರೂಪಾಯಿ ಎಸ್ಟಿಮೇಟ್ ಆಗಿದ್ದು, ಅದರ ಪ್ರಯುಕ್ತ ಈಗಾಗಲೇ ಮೊದಲನೇ ಹಂತದಲ್ಲಿ ಫಸ್ಟ್ ಫೇಸ್ನಲ್ಲಿ 41 ಕೋಟಿ ರೂಪಾಯಿ ಅನುದಾನ ಈಗಾಗಲೇ ಬಿಡುಗಡೆ ಆಗಿ ಟೆಂಡರ್ ಕೂಡ ಆಗಿದೆ. ಚಂದ್ರಶೇಖರ್ ಕುಮ್ಮಿ ಅನ್ನುವಂಥ ಏಜೆನ್ಸಿ ಅವರು ಬೆಂಗಳೂರಿನವರಿಗೆ ಕಾಮಗಾರಿ ಟೆಂಡರ್ ಕೂಡ ಆಗಿದೆ. ಆದಷ್ಟು ಬೇಗನೆ ಸವದತ್ತಿ ಮೊದಲಿಗೆ 1ರಿಂದ 13, 13, 14 ವಾರ್ಡ್ನಲ್ಲಿ ನಾವು ಒಳಚರಂಡಿ ಯೋಜನೆಯನ್ನ ಮುಗಿಸಿ ತದನಂತರ ಹಂತದಲ್ಲಿ ರಾಮಾಪುರ ಸೈಟ್ ಕೂಡ ತಗೋತೀವಿ. ಇಷ್ಟು ಕಾರಣ ಇಷ್ಟೇ, ಒಳಚರಂಡಿ ಯೋಜನೆಯನ್ನ ಮಾಡೋಕ್ಕಿಂತ ಮುಂಚೆ ನಾವು ಬಿಟ್ಟಿದ್ದೀವಿ ವಿನ, ಯಾಕಂದ್ರೆ ಬೇಸ್ ಅಭಿವೃದ್ಧಿ ಆಗ್ಬೇಕಂತಂದ್ರೆ ನಮ್ಗೆ UGD ಬಹಳಷ್ಟು ಅವಶ್ಯಕತೆ ಇದೆ. ಒಳಚರಂಡಿ ಯೋಜನೆ ಅಂತಂದ್ರೆ ಅದು ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಲ್ಲೇ ಪಕ್ಕದಲ್ಲೇ ನದಿ ಇದೆ, ಆ ನದಿಯಲ್ಲೇ ಲಿಫ್ಟ್ ಇರಿಗೇಷನ್ ಇದೆ, ಲಿಫ್ಟ್ ಇದೆ, ಜಾಕ್ವೆಲ್, ಅದರ ಮೂಲಕ ಲಿಫ್ಟ್ ಆಗಿ ಅದು ಇಲ್ಲಿ ಏನು ಸವದತ್ತಿಲಿರ್ತಕ್ಕಂಥ ಈ ಗಟರ ಲಂಡ್ಕ್ಯಾನ್ ಹಳದ ನೀರೆಲ್ಲ ಹೋಗಿ ಹೊಳಿಗೆ ಸೇರ್ತದೆ. ಆ ಹೊಳೆಯಲ್ಲಿ ಮಿಕ್ಸ್ ಆಗಿ ಅದರ ಅಲ್ಲಿ ಅದ ನೀರ ಮತ್ತೆ ನಾವು ಕುಡಿಯುವಂತ ಪರಿಸ್ಥಿತಿ ಕೇಳಿ ಬಹಳಷ್ಟು ನಮಗೆ ಬೇಸರ ಆಗಿ ಅದನ್ನು ಮಾಡಬೇಕನ್ನುವಂಥ ಉದ್ದೇಶದಿಂದ ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಳಚರಂಡಿ ಯೋಜನೆಯನ್ನು ನಾವು ಕಾಮಗಾರಿಗೆ ತೆಗೆದುಕೊಂಡಿದ್ದೇವೆ. ಆದಷ್ಟು ಬೇಗನೆ ಸವದತ್ತಿ ಪಟ್ಟಣದ ಯಾವತ್ತು ಎಲ್ಲ ನಾಗರಿಕರಿಗೆ ಒಳ್ಳೆಯದಾಗುವಂಥ ಕೆಲಸವನ್ನ ಖಂಡಿತವಾಗಲೂ ಈ ಕ್ಷೇತ್ರದ ಶಾಸಕನಾಗಿ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ, ಸುಮಾರು 1.5 ವರ್ಷ ಮೇಲೆ ನಾವು ಶಾಸಕನಾದ ಮೇಲೆ ಸವದತ್ತಿ ಪಟ್ಟಣಕ್ಕೆ ಅನೇಕ ಕಾಮಗಾರಿಗಳನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ಇವತ್ತು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿಂಧೂರು ಹೆಮ್ಮಡಗ ರಸ್ತೆಯಲ್ಲಿ ಇಲ್ಲಿ ಕರಿಕಟ್ಟೆ ಸರ್ಕಲ್ದಿಂದ ಭಗೀರಥ ಸರ್ಕಲ್ವರೆಗೆ ಡಬಲ್ ರೋಡ್ 5 ಕೋಟಿ ರೂಪಾಯಿ ಅನುದಾನವನ್ನ ನಾವು ಈಗಾಗಲೇ ಕೆಲಸ ಕೂಡ ಪರಿಪೂರ್ಣಗೊಂಡಿದೆ. ಜೊತೆಗೆ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲಂಕಾರಿಕ ದೀಪಗಳನ್ನ ಅಳವಡಿಸುವುದನ್ನ ಹಾಕೊಂಡಿದೆ. ಯಾಕಂತಂದ್ರೆ ನಾವು ಏನು ಈ ಒಂದು ಮೇನ್ ರಸ್ತೆಯಲ್ಲಿ ಬರುವಾಗ ರಸ್ತೆಯಲ್ಲಿ ಅಲಂಕಾರಿಕ ದೀಪ ಲೈಟ್ ಇಲ್ಲದೆ ನೋಡಿ ನಮಗೆ ಬಹಳಷ್ಟು ಬೇಸರಾಗಿ ಮತ್ತು ಇರತಕ್ಕಂಥ ಜನರಿಗೆ ಅನುಕೂಲ ಆಗ್ಬೇಕಂತ ಹೇಳಿ ನಾವು ಲೈಟ್ ಹಾಕಿಸ್ಬೇಕಂತ ಹೇಳಿ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕಂಬಗಳು ಕೂಡ ಕೂತಿದೆ. 15 ದಿನಗಳಲ್ಲಿ ಮೀಟರ್ನ ಕೂಡಿಸಿ ಅತ್ಯಂತ ಸುಂದರಕರವಾದಂಥ ಅಲಂಕಾರಿಕ ದೀಪಗಳನ್ನ ಈ ಪಟ್ಟಣಕ್ಕೆ ಕೊಡುವಂಥ ಕೆಲಸವನ್ನ ಖಂಡಿತವಾಗ್ಲೂ ಮಾಡಿದ್ವಿ. ಮತ್ತೆ ಬಹಳಷ್ಟು ಕ್ರಿಯೇಟಿವ್ ಚೀಫ್ ಆಫೀಸರ್ ನಮ್ಗೆ ಸಿಕ್ಕಿದ್ ನಮಗೆ ಸೌಭಾಗ್ಯ ಅಂತ ನಾನು ಹೇಳ್ತೇನೆ. ಯಾಕಂತಂದ್ರೆ ಬಹಳಷ್ಟು ಅನೇಕ ಆಲೋಚನೆಗಳನ್ನ ಇಟ್ಕೊಂಡು ಅದನ್ನ ಈ ಕ್ಷೇತ್ರದ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಹೊರಟಿದ್ದಾರೆ. ನಾವು ಅವ್ರು ಕೂತ್ ಮಾತಾಡಿದಾಗ ಏನ್ ಮೇನ್ ರೋಡಲ್ಲಿ ಏನ್ ಸ್ಟ್ರೀಟ್ ಲೈಟ್ ಅನ್ನು ಹಾಕಿದೀವಿ, ಅದನ್ನ ಪ್ರತಿಯೊಂದು ವಾರ್ಡ್ನಲ್ಲಿ ಪ್ರತಿಯೊಂದು ಸ್ಟ್ರೀಟ್ಗಳಲ್ಲಿ ಸ್ಪೆಕ್ಟ್ರಮ್ ಅನ್ನುವಂಥ ಕಂಪ್ನಿ ಜೊತೆ ನಾವು ಟೈಪ್ ಮಾಡಿ ಮಾತಾಡಿದ್ವಿ ಆಲ್ರೆಡಿ. ಸುಮಾರು 6 ಕೋಟಿ 80 ಲಕ್ಷ ರೂಪಾಯಿ ಎಸ್ಟಿಮೇಟ್ ಅನ್ನು ಹೇಳಿದ್ದಾರೆ. ನೆಗೋಷಿಯೇಷನ್ ಮಾಡಿ ಪ್ರತಿಯೊಂದು ವಾರ್ಡ್ನಲ್ಲಿ ಪ್ರತಿಯೊಂದು ಸಂಧಿ ಸಂಧಿಯಲ್ಲಿ ಕೂಡ ಒಂದು ಅಲಂಕಾರಿಕ ದೀಪಗಳನ್ನ ಕೊಡೋದ್ರ ಮುಖಾಂತರ ಬೆಳಕನ್ನು ಕೊಡುವಂತ ಕೆಲಸವನ್ನ ನಾವು ಖಂಡಿತವಾಗ್ಲೂ ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.